ಶಿವಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನೂರ ಒಂದು ಮಿಷಿನ್ ಕೊಡಬೇಕಂತ ಪ್ಲಾನ್ ಮಾಡಿ ಇವತ್ತು ಅರವತ್ತೊಂದು ಜನ ಕೊಟ್ಟಿದ್ದೀವಿ, ನಲ್ವತ್ತು ಮಿಷಿನ್ ಕೊಡ್ತೀವಿ ನಾವು. ಅದ್ರ ಜೊತೆಗೆ ಒಂದು ಸಾವಿರ ಜನ ಮಕ್ಕಳಿಗೆ ಬುಕ್ಸ್ ಕೊಡೋವಂಥ ಕಾರ್ಯಕ್ರಮನ ಹಾಕ್ಕೊಂಡಿದ್ವಿ. ಕಾರ್ಖಾನೆಗಳು ಮುಚ್ಚುವಂಥ ಸ್ಥಿತಿನಲ್ಲಿದ್ದಾರೆ, ಸುಮಾರು ಜನಕ್ಕೆ ಕೆಲಸಗಳು ಸಿಗ್ತಾ ಇಲ್ಲ. ಹಾಗಾಗಿ ಅವರೇ ಸ್ವಂತ ಉದ್ಯೋಗ ಮಾಡ್ಕೊಳ್ಳಿ, ಅವರೇ ಒಂದು ಉದ್ಯೋಗ ಮಾಡ್ಕೊಂಡು ಅವ್ರ ಜೀವನ ಅವರ ನಿರೂಪಿಸ್ಲಿ ಅಂತೇಳಿ ಶಿವಣ್ಣವರ ಹೆಸರಿನಲ್ಲಿ ಒಂದು ನೂರು ಜನ ಕುಟುಂಬಕ್ಕೆ, ನೂರು ಕುಟುಂಬಗಳು ಇವತ್ತು ಶಿವಣ್ಣವರ ಹೆಸರಲ್ಲಿ ಅವ್ರ ಸ್ವಂತ ದುಡಿಮೆ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ.
ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕ ಬಿ ಶಿವಣ್ಣರವರ ಹುಟ್ಟುಹಬ್ಬ ಅಂಗವಾಗಿ ಹೆಬ್ಬಗೋಡಿಯ ಸರ್ಕಾರಿ ಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಅಂಬರೀಶ್ ಮತ್ತು ಪುಟ್ಟೇಶ್ ರವರ ನೇತೃತ್ವದಲ್ಲಿ ನೂರ ಒಂದು ಜನ ಬಡ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ವಿತರಣೆ ಮತ್ತು ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಶಾಸಕ ಬಿ ಶಿವಣ್ಣರವರು ಮಾತನಾಡಿ, ಹೆಬ್ಬಗೋಡಿ ಅಂಬರೀಶ್ ಮತ್ತು ಅವರ ತಂಡ ಕಳೆದ ಹತ್ತಾರು ವರ್ಷಗಳಿಂದ ಹಲವು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಇಂತಹ ಸಮಾಜಮುಖಿ ಸೇವೆ ಮಾಡುವ ಗುಣವನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು. ಹಾಗೆಯೇ ಹೆಬ್ಬಗೋಡಿ ಅಂಬರೀಶ್ ಮತ್ತು ಅವರ ತಂಡ ನೀಡಿರುವ ಹೊಲಿಗೆ ಯಂತ್ರಗಳನ್ನು ಮಹಿಳೆಯರು ಉತ್ತಮ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಪ್ರಗತಿ ಕಾಣಿ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಬೊಮ್ಮಸಂದ್ರ ಲಿಂಗಣ್ಣ, ಹೆಬ್ಬಗೋಡಿ ರಾಮಣ್ಣ, ಶಂಕರಪ್ಪ, ಕಮಲಮ್ಮ, ಹೆಬ್ಬಗೋಡಿ ಮಂಜುಳಾ, ಮುಖಂಡರಾದ ರಾಮಚಂದ್ರ, ಪುಟ್ಟೇಶ್ ಮತ್ತಿತರರು ಹಾಜರಿದ್ದರು.
ಇವತ್ತು ಟೈಲರಿಂಗ್ ಮಿಷನು ಮತ್ತು ಮಕ್ಕಳಿಗೆ ಬುಕ್ ಕೊಡುವಂಥ ಕಾರ್ಯಕ್ರಮ, ಇದು ಸಣ್ಣದಾಗಿದ್ದರೂ ಕೂಡ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ, ಒಂದು ಟೈಲರಿಂಗ್ ಮಿಷಿನ್ ಇಟ್ಕೊಂಡ್ರೆ ಒಂದು ಕುಟುಂಬದಲ್ಲಿ ಅವರ ಒಂದು ಕುಟುಂಬನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟೋ ಜನ ಟೈಲರಿಂಗ್ ಮಿಷಿನ್ ಕೊಂಡ್ಕೊಳ್ಳೋಕ್ಕೂ ಆಗದೆ ಇರ್ತಕ್ಕಂಥ ಜನ ಈ ಸಮಾಜದಲ್ಲಿ ಇದ್ದಾರೆ, ಇನ್ನೂ ಕೂಡ ಇದ್ದಾರೆ. ಅಂಥವ್ರಿಗೆ ಆ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ ಮತ್ತು ಕುಟು ಜೀವನ ಮಾಡಲಿಕ್ಕೆ ಇದು ಒಂದು ದಾರಿದೀಪ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಟೈಲರಿಂಗ್ ಕಲ್ತಿರ್ತಕ್ಕಂಥವ್ರಿಗೆ. ಆದ್ದರಿಂದ ಇಂಥ ಒಂದು ಕೆಲಸವನ್ನು ನಮ್ಮ ಅಂಬರೀಷ್ ಅವರು ಸುಮಾರು ಒಂದು ನೂರು ಕುಟುಂಬಗಳಿಗೆ ಅನುಕೂಲ ಆಗಬೇಕು ಅಂತೇಳಿ ಇವತ್ತು ಟೈಲರಿಂಗ್ ಮಿಷನ್ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ನಾಯಕರುಗಳಾಗಿ, ಒಳ್ಳೆ ಅಧಿಕಾರಿಗಳಾಗಿ ನಿಮ್ಮ ಜೀವನ ಮುಂದಿನ ದಿನಗಳಲ್ಲಿ ಸುಖಕರವಾಗಿ ಆಗಲಿ ಅಂತೇಳಿ ಮಕ್ಕಳಿಗೆ ಬುಕ್ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ.
ಇವತ್ತು ಈ ಬುಕ್ಕು ನಾಲ್ಕೈದು ಬುಕ್ಕೇ ಇರ್ಬೋದು, ಇಲ್ಲ ಹತ್ತು ಬುಕ್ಕೇ ಇರ್ಬೋದು, ಅದು ಎಷ್ಟು ಅನ್ನೋದು ಮುಖ್ಯ ಅಲ್ಲ, ಕೊಡುವಂಥದ್ದು ಮುಖ್ಯ. ಈ ಸಮಾಜದಲ್ಲಿ ಎಷ್ಟೋ ಜನ ಕೋಟ್ಯಾಧಿಪತಿಗಳು ನಮ್ಮ ಮುಂದೆ ಇದ್ದಾರೆ. ಯಾರಿಗೂ ಕೂಡ ಅವ್ರ ಮನೆ ಮತ್ತು ಅವ್ರದ್ದು ಎಷ್ಟು ಹಣ ಮಾಡಬೇಕು, ಎಷ್ಟೆಷ್ಟು ಮಾಡ್ತಾ ಹೋಗ್ಬೇಕು, ಎಷ್ಟು ಬೆಳೆ ಬೆಳೀತಾ ಹೋಗ್ಬೇಕು, ಇಷ್ಟು ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಸಮಾಜಕ್ಕೆ ಏನಾದರೂ ಒಂದಷ್ಟು ಕೊಡುಗೆ ಕೊಡುವ ಕೊಡೋಣ ಅಂತೇಳಿ ಯಾರು ಕೂಡ ಮುಂದೆ ಬರೋದಿಲ್ಲ. ಆದರೆ ಯಾರೋ ಒಬ್ಬರು ಒಂದು ನೂರು ಜನದಲ್ಲಿ ಹತ್ತು ಜನರು ಆ ರೀತಿಯಾದಂಥ ಒಂದು ಮನೋಭಾವ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಆ ರೀತಿಯಾಗಿ ಇವತ್ತು ನಮ್ಮ ಅಂಬರೀಷ್ ರವರು ಬೇರೆ ಬೇರೆ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಬಡವರಿಗೆ ಸಹಾಯ ಆಗಲಿ ಅಂತೇಳಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮಗೆ ಒಂದು ಐವತ್ತು ಜನ, ಎಷ್ಟು ಜನಕ್ಕಪ್ಪ ಕೊಡ್ತಾ ಇರೋದು? ಎಷ್ಟು ಜನಕ್ಕೆ? ಐವತ್ತು ಜನಕ್ಕೆ ಇವತ್ತು ಟೈಲರಿಂಗ್ ಮಿಷಿನ್ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಾಗಲಿ ಅಂತೇಳಿ ನೀವು ಚೆನ್ನಾಗಿ ಇವತ್ತು ಸುಮ್ಮ ಸುಮ್ಮನೆ ಬುಕ್ಗಳಂತಲ್ಲ, ನಿಮ್ಮ ಭವಿಷ್ಯ ಮುಂದಿನ ದಿನಗಳಲ್ಲಿ ನೀವೇನು ಬೇಕಾದ್ರೂ ಆಗ್ಬೋದು. ಯಾರು ಕೂಡ ನೀವೇನು ಏನೂ ಆಗೋದಿಲ್ಲ ಅಂತ ಯಾರು ಅನ್ಕೋಬೇಡಿ. ಛಲ ಇದ್ದರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಾನು ಇವತ್ತು ಎಕ್ಸಾಮೆಲ್ಲ ನಿಮಗೆ ಸ್ಟಾರ್ಟ್ ಆಗ್ತಾ ಇದೆ, ನಾನು ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸ್ ತೊಗೋಬೇಕು, ರ್ಯಾಂಕ್ ಬರಬೇಕು ಅಂತೇಳಿ ನೀವು ಪ್ರಯತ್ನ ಪಟ್ಟರೆ ಅದು ಆಗ್ತದೆ. ಸುಮ್ಮನೆ ಇದ್ದರೆ ಮನೆಯಲ್ಲೇ ಸುಮ್ಮನೆ ಇರ್ತೀರ. ಅದಕ್ಕೆ ಇವತ್ತು ಇಷ್ಟು ನೀವು ಎಕ್ಸಾಮ್ ಟೈಮ್ನಲ್ಲಿ ನೀವೆಲ್ಲ ಎಕ್ಸಾಮ್ನ ಚೆನ್ನಾಗಿ ಬರೀರಿ. ಚೆನ್ನಾಗಿ ಬರೆದು ಇನ್ನು ಮುಂದಿನ ಭವಿಷ್ಯ ನಿಮಗೆ ಉತ್ತಮವಾದಂಥ ಭವಿಷ್ಯ ಸಿಗಲಿ. ಒಳ್ಳೆ ಅಧಿಕಾರಿಗಳಾಗಿ, ಯಾರು ಕೂಡ ಸಣ್ಣದಾಗಿ ಯೋಚನೆ ಮಾಡಿದ್ರೆ ನಾನು ಟೀಚರ್ ಆಗಬೇಕು, ನಾನು ಇನ್ನೊಂದು ಮೇಷ್ಟ್ರು ಆಗಬೇಕು, ಇನ್ನೊಂದು ಅಂತ ಆ ಥರ ಯೋಚನೆ ಮಾಡಬಾರ್ದು. ದೊಡ್ಡ ದೊಡ್ಡ ಆಸೆಗಳು ಇಟ್ಕೋಬೇಕು ಜೀವನದಲ್ಲಿ. ದೊಡ್ಡ ದೊಡ್ಡ ಆಸೆ ಅಂತ ಹೇಳಿದ್ರು I A S, I P S, I R S ಈ ಥರ ನಾವು ಮಾಡ್ಕೋಬೇಕು, ಮುಂದಿನ ದಿನಗಳಲ್ಲಿ ಆಗ್ಬೇಕು, ನಾವು ಅಂಥ ಅಧಿಕಾರಿಗಳಾಗಬೇಕು ಅಂತೇಳಿ. ವಿದ್ಯೆ ಯಾರಪ್ಪನ ಸೊತ್ತು ಅಲ್ಲ. ಯಾರು ಬೇಕಾದ್ರೂ ಹಣ ಇದ್ರೆ ಕೊಡೋ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಆಸ್ತಿ ಇದ್ರೆ ಯಾರು ಬೇಕಾದ್ರೂ ಮೋಸ ಮಾಡಿ ಆಸ್ತಿ ಮಾಡ್ಕೊಂಡ್ಬಿಡ್ತಾರೆ. ಆದರೆ ವಿದ್ಯೆ, ನಮ್ಮಲ್ಲಿರ್ತಕ್ಕಂಥ ವಿದ್ಯೆನ ಯಾರು ಕದೀಲಿಕ್ಕೆ ಸಾಧ್ಯ ಇಲ್ಲ, ಅಲ್ವೇನಮ್ಮ? ನಿಮ್ಮ ವಿದ್ಯೆ, ನಿಮ್ಮ ತಲೆಯಲ್ಲಿರ್ತಕ್ಕಂಥ ವಿದ್ಯೆನ ಯಾರು ಕ ಕದ್ಕೊಂಡು ಹೋಗೋಕ್ಕಾಗ್ತದಾ? ಆಗಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಜವಾಬ್ದಾರಿನ ಇವತ್ತು ಕಷ್ಟಪಟ್ಟು ನಿಮ್ಮ ತಂದೆ ತಾಯಿಗಳು ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಕಳಿಸ್ತಾರೆ. ಗಾರ್ಮೆಂಟ್ಗೆ ಹೋದ್ರೆ ಎಷ್ಟು ಕೊಡ್ತಾರೆ ಗೊತ್ತಾ ಸಂಬಳ ಅವ್ರಿಗೆ? ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಕೊಡ್ಬೋದು. ಅದರಲ್ಲಿ ಹದಿನೈದು ಸಾವಿರ ರೂಪಾಯಿ ತೊಗೊಂಡು ಬಾಡಿಗೆ ಕಟ್ಟಬೇಕು, ಗ್ಯಾಸ್ಗೆ ದುಡ್ಡು ಕೊಡಬೇಕು, ಅದೇ ರೀತಿ ರೇಷನ್ ದುಡ್ಡು ಕೊಡಬೇಕು, ನಿಮ್ಗೆ ಫೀಸ್ ಕಟ್ಟಬೇಕು, ನಿಮ್ಗೆ ಬಟ್ಟೆಗಳು ಕೊಡಬೇಕು. ಈ ಥರ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಕಷ್ಟಪಟ್ಟರು ನಮ್ಮ ಮಕ್ಕಳು ಚೆನ್ನಾಗಿರ್ಲಿಲ್ಲಪ್ಪ, ಮುಂದಿನ ನಾವು ಮುದುಕರಾದಾಗ ನಮ್ಮ ಮಕ್ಕಳು ನಮ್ಮ ಕೈ ಹಿಡೀಲಿ, ಸಾಕಲಿ ಅಂತೇಳಿ ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೆ ನೀವು ಅವರ ಋಣವನ್ನು ತೀರಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಒಳ್ಳೆಯವರಾಗಿ ಚೆನ್ನಾಗಿ ಓದಿ ಅವರ ಋಣವನ್ನು ತೀರಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು ಅಲ್ವಾ? ಯಾಕಂದರೆ ನೀವು ಇವತ್ತು ಮಕ್ಕಳು, ಮುಂದಿನ ದಿನಗಳಲ್ಲಿ ಮುಂದಿನ ದೇಶದ ಪ್ರಜೆಗಳು, ಭವಿಷ್ಯದ ನಾಯಕರುಗಳು, ಭವಿಷ್ಯದ ಆ, ಪ್ರಜೆಗಳಾಗಿ ಈ ಜ- ರಾ- ದೇಶಕ್ಕೆ, ರಾಜ್ಯಕ್ಕೆ ಸೇವೆ ಸಲ್ಲಿಸುವಂಥವ್ರು. ಆ ಸಂದರ್ಭದಲ್ಲಿ ಚೆನ್ನಾಗಿ ಆಗ್ತಿರಲ್ಲ, ಆವಾಗ ತಂದೆ ತಾಯಿಗಳನ್ನ ಮರೆಯಬಾರ್ದು, ನಿಮ್ಗೆ ಸಹಾಯ ಮಾಡಿರೋರು ಮರೆಯಬಾರ್ದು. ಅವೆಲ್ಲನೂ ಕೂಡ ನಿಯತ್ತಾಗಿ ನಿಷ್ಠೆಯಿಂದ ಹಿಡಿದಿಟ್ಕೋಬೇಕು. ಆದ್ರಿಂದ ಇವತ್ತು ಸಣ್ಣದಾಗಿದ್ರು ಕೂಡ ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಅದನ್ನು ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ಹೇಳ್ತಾ.
ಇದು ನಿಜಕ್ಕೂ ತುಂಬ ಒಳ್ಳೆಯ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಯಾಕೆ ಅಂತಂದರೆ ಮಕ್ಕಳಿಗೆ ಉಚಿತವಾಗಿ ಆ ಒಂದು ಪಠ್ಯಪುಸ್ತಕ ಸಾಮಗ್ರಿಗಳು, ಆ ಪುಸ್ತಕಗಳನ್ನು ಕೊಡೋದಿದೆಯಲ್ಲ, ಅದು ತುಂಬ ಉತ್ತಮವಾದಂಥ ಕೆಲಸ. ಯಾಕೆ ಅಂತಂದರೆ ಆ ಮಕ್ಕಳಿಗೆ, ಅದರಲ್ಲೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಈ ರೀತಿಯಾದಂಥ ಒಂದು ಸವಲತ್ತುಗಳು ಸಿಗಬೇಕು. ಯಾಕೆಂತಂದರೆ ಆ ಮಕ್ಕಳು ತುಂಬ ಚೆನ್ನಾಗಿ ಓದಬೇಕು, ಮೇಲೆ ಬರಬೇಕು, ಈ ದೇಶಕ್ಕೆ ಮುಂದೆ ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿರ್ತಾರೆ. ಅದಕ್ಕೆ ಪೂರಕವಾದಂಥ ವಾತಾವರಣವನ್ನು ನಾವು ನಿರ್ಮಿಸಬೇಕು. ಅವರಿಗೆ ಉಪಯುಕ್ತವಾದಂಥ ಆ ಒಂದು ಉಪಕರಣಗಳನ್ನು ನಾವು ಒದಗಿಸಿಕೊಟ್ರೆ ಅವರ ಒಂದು ಅದಕ್ಕೆ ಉತ್ತೇಜನ ಕೊಟ್ಟ ಹಾಗಾಗ್ತದೆ. ಮತ್ತು ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ, ಭವಿಷ್ಯಕ್ಕೆ ಅದು ಒಂದು ಉತ್ತಮವಾದಂಥ ಕೆಲಸ ಆಗ್ತದೆ ಅಂತ ಭಾವಿಸ್ತಾ ಅದೊಂದು ಉತ್ತಮವಾದಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿ ಈ ಮಹಿಳೆಯರಿಗೆ ಉಚಿತವಾದಂಥ ಆ ಒಂದು ಹೊಲಿಗೆ ಯಂತ್ರಗಳು, ಅದು ಒಂದು ನಮ್ಮ ಮಹಿಳೆಯರು ಸ್ವಾವಲಂಬನೆಯ ಬದುಕನ್ನು ಬದು ಮಾಡೋದಕ್ಕೆ ಮತ್ತು ಅವರು ಆರ್ಥಿಕವಾಗಿ ಸಬಲರಾಗೋದಕ್ಕೆ, ಅವರ ಒಂದು ಸ್ವಂತ ಉದ್ಯೋಗ, ಅವರ ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಈ ಈ ರೀತಿಯಾದಂಥ ಒಂದು ಉಪಕರಣಗಳನ್ನು ನಮ್ಮ ಅಂಬರೀಷ್ ಅಂತವರು ಕೊಟ್ಟರೆ ಅದೇನಾಗ್ತದೆ, ಅವರಿಗೆ ಸಹಜವಾಗಿ ಆರ್ಥಿಕವಾಗಿ ಅವರು ಸ್ವಾವಲಂಬಿಗಳಾಗ್ತಾರೆ. ಮತ್ತು ಅವರ ಒಂದು ಕುಟುಂಬವನ್ನು ನಡೆಸೋದಕ್ಕೆ, ಮಕ್ಕಳ ವಿದ್ಯಾಭ್ಯಾಸ ಆ ಫೀಸು ಮತ್ತು ಆ ಕುಟುಂಬದ ಇನ್ನಿತರ ಅವಶ್ಯಕತೆಗಳಿಗೆ ಆ ಹಣವನ್ನು ಬಳಸ್ಕೊಂಡು ಸ್ವಾವಲಂಬನೆ ಬದುಕನ್ನು ಬದುಕೋದಕ್ಕೆ ಇದು ಉಪಯೋಗ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ.
ನಮ್ಮ ಅಂಬರೀಷು ಅವರೆಲ್ಲ ಸ್ನೇಹಿತರು ಕೂಡ ಸೇರಿ ಇವತ್ತು ಸುಮಾರು ಐವತ್ತು ಜನಕ್ಕೆ ಟೈಲರಿಂಗ್ ಮಿಷನು ಮತ್ತು ಸುಮಾರು ಮಕ್ಕಳಿಗೆ ಪುಸ್ತಕ ಕೊಡುವಂಥ ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ. ಇದೇನು ಇದರಿಂದನೇ ಬದುಕ್ತಾರೆ ಅನ್ನೋದಲ್ಲ, ಆದರೆ ಒಂದೊಂದು ಕುಟುಂಬಗಳು ಒಂದು ಟೈಲರಿಂಗ್ ಮಿಷಿನ್ ಕೊಂಡ್ಕೊಳ್ಳದೆ ಇರ್ತಕ್ಕಂಥ, ಆಗದೇ ಇರ್ತಕ್ಕಂಥ ಕುಟುಂಬಗಳಿದ್ದಾವೆ. ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮತ್ತು ಮಕ್ಕಳಿಗೆ ಏನೋ ಒಂದಷ್ಟು ಬುಕ್ಸ್ ಕೊಟ್ಟರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತೇಳಿ ಅದನ್ನು ಕೂಡ ಮಾಡಿದ್ದಾರೆ. ಅದರಿಂದ ಇಂಥ ಈ ರೀತಿಯಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮತ್ತು ಯಾರ್ಯಾರು ಹಣವಂತರಿದ್ದಾರೆ ಈ ಸಮಾಜಕ್ಕೆ ಸೇವೆ ಮಾಡುವಂಥದ್ದು ಮತ್ತು ಒಳ್ಳೇದು ಮಾಡುವಂಥದ್ದು ಮತ್ತು ಬಡವರಿಗೆ ಸಹಾಯ ಮಾಡುವಂಥದ್ದಕ್ಕೆ ಮುಂದೆ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮ ಆನೇಕಲ್ ತಾಲೂಕಿನ ಅಭಿವೃದ್ಧಿ ಅಧಿಕಾರರು, ಜನಪ್ರಿಯ ಶಾಸಕರು, ಬಡವರ ಬಂಧು, ನಮ್ಮ ನೆಚ್ಚಿನ ಅಣ್ಣ ಶಿವಣ್ಣನವರ ಹುಟ್ಟುಹಬ್ಬಕ್ಕೆ ಈ ಒಂದು ಬಡವರಿಗೆ ಉಚಿತವಾಗಿ ಟೈಲರ್ ಮಿಷಿನ್ ಕೊಡಬೇಕಂತ ನಾವು ರೆಡಿ ಮಾಡಿದ್ವಿ. ಬಟ್ ಅವತ್ತು ಹುಟ್ಟಿದಬ್ಬದ ದಿವಸ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದರು, ಹಾಗೆ ಕೊಡೋಕ್ಕಾಗಿರಲಿಲ್ಲ. ಮತ್ತು ನಮ್ಮದೊಂದು ಕಾರ್ಯಕ್ರಮ ಮಾಡಿದ್ವಿ, ಕನ್ನಡಿಗರ ಸಂಭ್ರಮ ಅಂತ, ಅಲ್ಲಿ ಕೊಡೋಣ ಅಂತಲೂ ಪ್ಲಾನ್ ಮಾಡಿದ್ವಿ. ಅಲ್ಲೂ ಸಹ ಸಿಕ್ಕಾಪಟ್ಟೆ ರಶ್ ಆಯಿತು, ಜನ ಜಾಸ್ತಿ, ಅಲ್ಲಿ ಈ ಥರ ಬಂದು ಎಲ್ಲ ತೊಗೊಂಡೋಗೋಕ್ಕಾಗಲ್ಲ, ಗೊಂದಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೂ ಕೊಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ದಿವಸ ಇವತ್ತು ಈ ಹೆಬ್ಬಗೋಡಿ ನಗರಸಭೆಯಲ್ಲಿ ಸುಮಾರು ಒಂದು ಅರವತ್ತು ಜನ ಕೊಟ್ಟಿದ್ದೀವಿ, ಇನ್ನೊಂದು ನಲ್ವತ್ತು ಜನ ಕೊಡ್ತೀವಿ. ಒಟ್ಟು ನೂರ ಒಂದು ಜನಕ್ಕೆ ಶಿವಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನೂರ ಒಂದು ಮಿಷಿನ್ ಕೊಡಬೇಕಂತ ಪ್ಲಾನ್ ಮಾಡಿ ಇವತ್ತು ಅರವತ್ತೊಂದು ಜನ ಕೊಟ್ಟಿದ್ದೀವಿ, ನಲ್ವತ್ತು ಮಿಷಿನ್ ಕೊಡ್ತೀವಿ ನಾವು. ಅದ್ರ ಜೊತೆಗೆ ಒಂದು ಸಾವಿರ ಜನ ಮಕ್ಕಳಿಗೆ ಬುಕ್ಸ್ ಕೊಡೋವಂಥ ಕಾರ್ಯಕ್ರಮನ ಹಾಕ್ಕೊಂಡಿದ್ವಿ. ಅದರಲ್ಲಿ ಇವತ್ತು ಸುಮಾರು ಜನ ಮಕ್ಕಳಿಗೆ ಬ ಸಾಂಕೇತಿಕವಾಗಿ ಒಂದು ನೂರು ಜನ ಮಕ್ಕಳಿಗೆ ಕೊಟ್ಟಿದ್ದೀವಿ.
ಸಾಂಕೇತಿಕ
ಮಿಕ್ಕಿದೆಲ್ಲ ಶಾಲೆಯಲ್ಲಿ ಕೊಡ್ತೀವಿ, ಶಾಲೆಯಲ್ಲಿ ಅವರು ಮಾಸ್ಟರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಹಾಗಾಗಿ ಈ ಥರ ಜನಪ್ರಿಯ ನಾಯಕರು ಶಿವಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಅಲ್ಲ, ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡಬೇಕು.
ಅಲ್ಲ, ಯಾಕೆ ಮನ್ಸು ಬಂತು ಸರ್ ತಮಗೆ? ಯಾಕೆ ಮನ್ಸು ಬಂತು ಸಮಾಜಮುಖಿ ಕಾರ್ಯಕ್ರಮ?
ಸಮಾಜಕ್ಕೆ ಈಗ ಒಂದು ಟೈಲರ್ ಮಿಷಿನು ಏಳುವರೆ ಸಾವಿರ ರೂಪಾಯಿ, ಏಳುವರೆ ಸಾವಿರ ರೂಪಾಯಿ ಟೈಲರ್ ಮಿಷಿನ್ನ ಒಬ್ಬ ಮನೆ ಕೊಟ್ಟರೆ ಅವ್ರ ಮನೆಯಲ್ಲಿ ಒಂದು ಸ್ವಯಂ ಉದ್ಯೋಗ ಸೃಷ್ಟಿಯಾಗುತ್ತೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ ಅವ್ರಿಗೆ. ಅದರಿಂದ ಎಷ್ಟೋ ಜನ ಮಕ್ಕಳು, ಹೆಣ್ಮಕ್ಳು ಇಲ್ಲಿ ಕುಟುಂಬ ಪೋಷಣೆ ಮಾಡೋಕ್ಕೆ ಕಷ್ಟ ಆಗ್ತದೆ.
ಕುಟುಂಬ ಪೋಷಣೆ ಪೋಷಣೆ
ಇವತ್ತು ಒಂದು ಕಾರ್ಖಾನೆಗಳು ಮುಚ್ಚುವಂಥ ಸ್ಥಿತಿನಲ್ಲಿದ್ದಾರೆ, ಸುಮಾರು ಜನಕ್ಕೆ ಕೆಲಸಗಳು ಸಿಗ್ತಾ ಇಲ್ಲ. ಹಾಗಾಗಿ ಅವರೇ ಸ್ವಂತ ಉದ್ಯೋಗ ಮಾಡಿಕೊಳ್ಳಿ, ಅವರೇ ಒಂದು ಉದ್ಯೋಗ ಮಾಡಿಕೊಂಡು ಅವ್ರ ಜೀವನ ಅವ್ರ ನಿರೂಪಿಸಲಿ ಅಂತೇಳಿ ಶಿವಣ್ಣವರ ಹೆಸರಿನಲ್ಲಿ ಒಂದು ನೂರು ಜನ ಕುಟುಂಬಕ್ಕೆ, ನೂರು ಕುಟುಂಬಗಳು ಇವತ್ತು ಶಿವಣ್ಣವರ ಹೆಸರಲ್ಲಿ ಅವ್ರ ಸ್ವಂತ ದುಡಿಮೆ ಮಾಡಿಕೊಳ್ಳಿ ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಒಳ್ಳೆ ಕೆಲಸ ಮಾಡಬೇಕಂತ ಶಿವಣ್ಣವರ ಪ್ರೇರಣೆಯಲ್ಲಿ ನಾವು ಕೊಟ್ಟಿದ್ದೀವಿ.
ಹಾಂ
ಇದು ವರ್ಷ ವರ್ಷನೂ ಹಿಂಗೆ ಕೊಡ್ತಾ ಹೋಗ್ತಾ ಇರ್ತೀವಿ. ಈ ಕೆಲಸಕ್ಕೆ ನಮಗೆ ಸಹಾಯ ಮಾಡಿದಂಥ, ಸಹಕಾರ ಕೊಟ್ಟಂಥ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಅವರಿಂದ ಒಂದಷ್ಟು ಜನ ಕುಟುಂಬಗಳಿಗೆ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಅಂಬರೀಷ್ ಅಂದ್ರೆ ಒಂದು ಮಾಸ್ ಮಾಸ್ ಅಂದ್ರೆ ಒಂದು ಅಂಬರೀಷ್. ಏನು ಸರ್ ಇದು ಅಂತ
ಏನಿಲ್ಲ, ನಮ್ಮ ಕೈಲಾದಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮುಂದೆನೂ ನಾವು ಇರೋಷ್ಟು ದಿವಸ ಒಳ್ಳೆ ಕೆಲಸ ಮಾಡ್ತೀವಿ ಅಷ್ಟೇ.
ಹೇಳ.